ಹಲೋ ಹಾ ಹೇಳಿ ಫೋನ್ ಮಾಡ್ದಿರಿ ಬೆಳಗ್ಗೆ ಏನ್ ಮಾಡ್ಲಿ ಅಂದ್ರೆ ಮಗು ಮಾತಾಡ್ಸಿ ಅಂತ ಹೇಳ್ದೆ ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ ಏನ್ ಮಾಡಿದೆ ನಿಮಿಷ ಒಂದು ನಿಮಿಷ ಒಂದ್ ನಿಮಿಷ ನನಗಿರೋ ನಿಮ್ಗೆ ಕಲ್ಪನೆ ಇಲ್ಲ ಅಂತ ಅವತ್ತೇ ಹೇಳಿದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆ ಇರೋದು ಅಂತಾಗಿ ನಾನು ಕೈ ಹೇಳಿದ್ರೆ ಜೊತೆ ಜೊತೆಲೆ ಇದ್ರಿ ಆಯ್ತಾ ಆಮೇಲೆ ಮನೆ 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 ಮನೆಗೂ ಬಂದಾಯ್ತು ನಾವೊಂದು ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀನಿ ಕೂಲಿ ತರ ಸಾಯ್ತಾ ಇದ್ದ ಚೆನ್ನಾಗಿ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳು ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಇವ್ರು ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದೀರಿ ನೋಡಿ ನೋಡಿ ದರ್ಶನ್ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ತರ ಇರ್ಬೇಕಿತ್ತು ನಾನು ಹಂಗಿಲ್ಲವೇ ನಾನು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೆ ಬೇಕಿಂತ ಟೈಮ್ ಅಂತ ನಿಮ್ಗೆ ಫೋನ್ ಮಾಡೋದು ನನಗೆ ಗೊತ್ತಿಲ್ಲ ಗೊತ್ತಾಗ ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತದೆ ಇಟ್ಕೊಳ್ಳಿ ಎಲ್ಲ ಇಟ್ಕೊಳಿ ನೀವು ಇದುವರೆಗೂ ಮಾಡಿರೋದು ನನಗೆ ಎಷ್ಟು ಲಾಸ್ ಅಂತ ನಿಮ್ಗೆ ಕಲ್ಪನೆಯೂ ಇಲ್ಲ ಆಯ್ತಾ ಅಡುಗೆ ಮಾಡ್ಕೊಡೋದು ಇದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು ಬಹಳಷ್ಟು ಜನಕ್ಕೆ ನನ್ನ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ ಅದೂ ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನಾನು ಕಂಟ್ರೋಲ್ ಆಗಲ್ಲ ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡ್ರೆ ನಾನು ಹ್ಮ್ ಹೇಳಿ ಮಾತಾಡಿ ಮುಂದೆ ನೆಕ್ಸ್ಟ್ ಏನ್ ಮಾಡ್ಬೇಕಂತ ಅಭಿಪ್ರಾಯಗಳು ಬದಲಾಗೋದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದ್ದೀನಿ ನನ್ ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೊಂದಷ್ಟು ಉಳಿಸ್ಬಿಟ್ಟು ನಿಮಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಹಲೋ ಇದ್ದೀರಾ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕಲ್ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಳಿದೆ ನೀವು ನಡೆಸಿದೆ ಅಡುಗೆ ಮಾಡ್ಕೊಟ್ಟು ಎಷ್ಟು ವರ್ಷಗಳಾಗೋಯ್ತು ಒಂದೇ ಅವಾಗ ಅದು ಮತ್ತೆ ಮನೆ ಅಲ್ಲಿಗೆ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿಟ್ಟಿದೀನಿ ಹ್ಮ್ ಈಗ ನಾನು ಬಿಸ್ನೆಸ್ ಮಾಡಿ ಯಾರು ಕೊಡ್ಬೇಕು ನೋಡ್ಬೇಕು ನಾನು ಈಚೆ ಹಾಕ್ತೀನಿ ನಾನ್ ನೀಚೆ ಅಲ್ಲ ಹೋಗು ಅಂದ್ರಿ ಬಂದೆ ಹುಷಾರಿಲ್ಲ ನಿನ್ ಹೋಗಿ ನಿನ್ ಸುಧಾರ್ಕೊಂಬ ಅಂದ್ರೆ ಬಂದೆ ಬಂದ್ಮೇಲೆ ಕೊಡೋದು ಈಗ ನಾನು ಕೇಳ್ಕೋಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ಗೆ ನಾಳೆ ಒಂದ್ ಮೆಸೇಜ್ ಕಳಿಸ್ತೀನಿ ನೋಡಿ ನನಗೆ ಟೈಮ್ ಬೆಂಡ್ ಇರಲಿಲ್ಲ ನನಗೆ ನನಗೆ ಬಿಟ್ ಬೇಡ ಅದು ಏನೋ ಒಂದು ಸ್ಮಾರ್ಟ್ ಬಿಟ್ chahiye ಬೇಕು ಅಂತಾನೆ ಏನು ತಪ್ ಮಾಡ್ತಿಲ್ಲ ನಾನು ತಪ್ ನಾನು ನಿಮ್ಮ ಮೇಲೆ ಗುಟಾಕೊಂಡು ಇರ್ತಿದೀನಿ ನೀ ಬಾಡ್ ಬಾಡ್ ಮಾಡ್ತಿದೀರಾ ಈ ಮಗು ನಿತ್ಕೊಂಡು ನೆಪ್ಪ ಮಾಡ್ಕೊಂಡು ಇರ್ತಿದೀನಿ ಅಂತ ಹ್ ಅಷ್ಟೇ ಅಲ್ಲ ಅದು ಸ್ಕೀಮೋ ನಿಮಗೆ ಒಂದ ಕರೆ ಇರಕಾಗಲ್ಲ ಅಲ್ಲಿ ಇರಬೇಕು ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಯಾವ್ದು ಮಾಡ್ಬೇಕು ಯಾವ ಹುಡುಗನ್ ಕಟ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನು ಆತರ ಹೇಳ್ತಿಲ್ಲ ನಾನು ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ಅದ್ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬೀಟ್ ರೈಸ್ ಮಾಡಿಸ್ಬೇಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ರಿ ಹಾ ಬದುಕೋಕೆ ಸಹಾಯಕ ಆಗ್ತಾ ಹಿಂಗೀನಿ ಈ ತರ ಇದೀನಿ ಆಯ್ತಾ ಹ್ಮ್ ಹೇಳಿದೀನಿ ಈ ಟೈಮಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದೀನಿ ಒಂದೊಂದು ರೂಪಾಯಿ ಸಾಯ್ತಾ ನನ್ನ ಪರಿಸ್ಥಿತಿ ರೂಪಾಯಿ ಇಷ್ಟೆಲ್ಲ ಮುರ್ಕಿಸ್ಕೊಂಡ್ರೆ ಕೆಲಸ ಮಾಡೋಕ್ಕಾಗಲ್ಲ ಆಯ್ತು ಏನೋ ಮಾಡಿಪ್ಪ ಮಾತಾಡಿದ್ವಿ ಅದಕ್ಕೆ ಹೊರಗೆ ಬಂದಿದ್ದು ನಾನು ಬಂದಿದ್ದೆ ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳಿಸ್ತಾ ಇದ್ದೀನಿ ನೋಡ್ಬರ್ತೀವಿ ಅಂತಲ್ಲ ನಿಮ್ಗೆ ನೀವು ಓದ್ಬೇಕು ನೀವ್ ಅದನ್ನು ನಿಮ್ಮ ಎಲ್ಲ ನೀವ್ ಓದ್ಬೇಕ್ರಿ ನೀವು ಏನ್ ಕಷ್ಟಗಳಿದೆ ಅಂತ ಗಂಡ ಕಷ್ಟದಲ್ಲಿದ್ದಾಗ ಇದ್ದಾಗ ನನ್ನ ಜವಾಬ್ದಾರಿಗಳು ಏನು ಅಂತ ತಿಳ್ಕೋಬೇಕು ನಾನೊಂದು ಬರೀ ಲೆಟರ್ ಬರೀ ಏನು ಅಂತ ಬರದೇ ಬರ್ತೀನಿ ಕಳಿಸ್ತೀನಿ ನೋಡಿ ಮನಿರೋ ಶೇಖರ್ ಹೇಳಿ ಒಳ್ಳೇದ ಮತ್ತಿ ಬರೀ ನಾಡಿಸ್ಕೊಡಿ ಹಾ ಹೇಳಿ ನನ್ ಜೊತೆ ಸಂಸಾರ ಮಾಡ್ಬಿಡಿ ನಾನು ಗುಪ್ಗೂ ಹೇಳಿದೆ ನೋಡ್ರಿ ನನ್ಗೆ ಆಯ್ತು ನಮ್ ಅವ್ರಿಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನಗೆ ಅವ್ರಿಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ಹಾಕಿ ನನ್ನನ್ ಬಿಟ್ಟಾಕಿ ನನ್ ಮಗಳನ್ನ ನೋಡಾಕ್ ಹೇಳಿ ಅಂತಾನೆ ಹೇಳಿದ್ ನಾನು ಅವತ್ತು ಆಯ್ತು ನಿಮ್ದು ನೀವು ಮಾತಾಡಿ ನಾನು ನಾಳೆ ಮೆಸೇಜ್ ಹೋಗಿ ಮಾತಾಡೋಣ ಅಷ್ಟೇ ತಾನೇ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನ್ ಬಿಟ್ಟಿರೋದು ನಾನ್ ನಿಮಗ್ ತೊಂದರೆ ಕೊಡ್ಬಾರ್ದು ನಿಮಗ್ ಟಾರ್ಚರ್ ಮಾಡ್ಬಾರ್ದು ನನ್ನ ಯಾವ್ಳು ಒಂಗ್ ಮಾಡ್ದು ಇವ್ಳಿಂಗ್ ಮಾಡ್ದು ಅನ್ಬಾರ್ದು ಅಂತಾನೆ ನಾನ್ ಒಂದ್ ಬಂದನು ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ಏ ನಾನ್ ಯಾಕೆ ಬರ್ತೇನೆ ನೋಡ್ ಅವಾಗ ಅವಾಗ ನಿಮ್ಗೆ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟೆಗಳು ಕರ್ತವ್ಯ ಗಂಡ ನೆಮ್ಮದಿಯಾಗಿರೋದು ಗಂಡ ಮುಸ್ಕೊಂಡು ಹೋಗಿ ನನ್ ಮೇಲೆ ಚಪ್ಲಿ ನೋಡ್ಬೇಕು ಹೋಗಿ ರೂಮಲ್ಲಿ ಕೆಡದಲ್ಲಿ ಹೊಡ್ಸ್ಕೊಂಡ್ ಬರ್ಬೇಕಾ ಈಚ ಕಡೆ ನಾಳೆ ಪ್ರೂವ್ ಮಾಡಿ ಕೋರ್ಟ್ ಅಲ್ಲಿ